Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಇದು ಮಂಗಳೂರು ಬನ್ ಮಾಡೋಣ. ತುಂಬಾ ಸುಲಭ ಮಂಗಳೂರು ಬನ್ ಮಾಡೋದು, ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಮಂಗಳೂರಲ್ಲಿ ಫೇಮಸ್ ಆದಂಥ ತಿಂಡಿ ಇದು ಮಂಗಳೂರು ಬನ್ನು. ತುಂಬಾ ಟೇಸ್ಟಿಯಾಗುತ್ತೆ. ಇದಕ್ಕೆ ಬೇಕಾಗಿರೋದು ಸ್ವಲ್ಪ ಮೊಸರು, ಒಂದು ಪಚ್ಚೆ ಬಾಳೆಹಣ್ಣು, ಒಂದು 4-5 ಸ್ಪೂನು ಸಕ್ಕರೆ, ಇಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು ಚಿಕ್ಕ ಜಾರು ತೊಗೊಂಡು ಈ ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದಕ್ಕೇ ಮೊಸರು ಮತ್ತು ಸಕ್ಕರೆ ಸೇರಿಸ್ಕೋಬೇಕು. ನೋಡಿ, ಮೊಸರು ಒಂದು 3ರಿಂದ 4 ಸ್ಪೂನ್ ಹಾಕಿದ್ದೀನಿ, 4 ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ, 2 ಏಲಕ್ಕಿ ಇದಕ್ಕೆ ಹಾಕ್ಕೊಂಬಿಟ್ಟು ನೈಸಾಗಿ ರುಬ್ಕೊಳ್ಳೋಣ ಪೇಸ್ಟ್ ಥರ. ನೋಡಿ, ನೈಸಾಗಿ ಆಗಿದೆ. ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ, ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕ್ಕೊಳ್ಳೋಣ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಮಂಗಳೂರಲ್ಲಿ ಇದಕ್ಕೆ ಕೊಬ್ಬರಿ ಎಣ್ಣೆ ಬಳಸ್ತಾರೆ, ನಾವಿಲ್ಲಿ ತುಪ್ಪ ಹಾಕೋಣ, ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಅದಕ್ಕೆ ಬೇಕಾಗುವಷ್ಟು ಒಂದು ಬಟ್ಲಷ್ಟು ಗೋಧಿ ಮೈದಾ ಹಿಟ್ಟು ಹಾಕಬೇಕು. ಆ್ಯಕ್ಚುಲಿ ಮೈದಾ ಹಿಟ್ಟುಗಿಂತ ಗೋಧಿ ಹೆಲ್ದಿ ಅಂತ ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ ನಾನಿಲ್ಲಿ. ಗೋಧಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಆದಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು ಇದನ್ನು. ಸ್ವಲ್ಪ ಅದಕ್ಕೆ ಬೇಕಾಗುವಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಕಲಸಿ ನಾದ್ಕೋಬೇಕು ಈ ಥರ. ನೋಡಿ, ಒತ್ತಿ ಒತ್ತಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ ಈ ಬನ್ನು, ಮಂಗಳೂರು ಬನ್ನು. ಚೆನ್ನಾಗಿ ನಾದ್ಬಿಟ್ಟು ಇದನ್ನು 8 ಗಂಟೆಗಳ ಕಾಲ ಹಾಗೆ ಇಡಬೇಕು. ಚೆನ್ನಾಗೇ ನೆನಿಬೇಕದು. ಇಲ್ಲ ಓವರ್ ನೈಟ್ ಇಟ್ಟು ಬೆಳಗ್ಗೆ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. 8 ಗಂಟೆಗಳ ಕಾಲ ಮುಚ್ಚಿಡ್ತಾಯಿದ್ದೀನಿ ನಾನಿಲ್ಲಿ. ಇದಕ್ಕೆ ಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡೋಣ, ಒಣಗಬಾರ್ದು ಅಂತ ಸ್ಪ್ರೆಡ್ ಮಾಡಿ ಮುಚ್ಚಿ ಒಂದು 8ರಿಂದ 10 ಗಂಟೆಗಳ ಕಾಲ ಹಾಗೆ ಇಟ್ಬಿಡೋಣ. ಚೆನ್ನಾಗೇ ನೆನಿಲಿ ಅದು. ನೋಡಿ, ಈಗ ನೆಂದಿದೆ, ಚೆನ್ನಾಗಿ ಗಟ್ಟಿಯಾಗಿದೆ. ಇದನ್ನು ಮತ್ತೆ ಬಂಡೆ ಮೇಲೆ ನಾದ್ಕೊಳ್ಳೋಣ. ಚೆನ್ನಾಗಿ ನಾದ್ಕೊಂಡು ಈ ಥರ ಉದ್ದುವಾಗಿ ಮಾಡಿಕೊಂಡು ಉಂಡೆಗಳಾಗಿ ಮಾಡ್ಕೋಬೇಕು. ಇದನ್ನು ಒಂದು ಪೂರಿ ಸೈಜ್ ಹದಕ್ಕೆ ಮಾಡಿದ್ರೆ ಸಾಕಾಗತ್ತೆ. ಚೆನ್ನಾಗಿ ನಾದ್ಕೋಬೇಕು. ನೋಡಿ, ನಾದ್ಕೊಂಡು ಈ ಥರ ಉಂಡೆಗಳಾಗಿ ಮಾಡಿಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಒಸ್ಕೋಬೇಕು ಇದನ್ನು. ಹಿಟ್ಟು ಬೇಡ ಇದಕ್ಕೆ, ಆಯಿಲಲ್ಲೇ ಚೆನ್ನಾಗಿ ಬರುತ್ತೆ. ಈ ಥರ ಒಸ್ಕೊಳ್ಳೋಣ.
ಪೂರಿ ಸೈಜಲ್ಲೇ ಹೊತ್ಕೋಬೇಕು. ಪೂರಿಯಷ್ಟು ದಪ್ಪ ಇದ್ದರೆ ಸಾಕು, ತುಂಬ ತೆಳು ಮಾಡ್ಕೋಬಾರ್ದು ಇದನ್ನು. ಸ್ವಲ್ಪ ದಪ್ಪವಾಗಿದ್ದರೆ ಬನ್ನು ಚೆನ್ನಾಗಿ ಉಬ್ಬಿ ಬರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಮಂಗಳೂರಲ್ಲಿ ಪ್ರತಿ ಹೋಟೆಲ್ಗಳಲ್ಲೂ ಇದು ಸಿಕ್ಕೇ ಸಿಗುತ್ತೆ ಮಂಗಳೂರು ಬನ್ನು. ತುಂಬಾ ಟೇಸ್ಟಿಯಾಗಿರುತ್ತೆ. ಮೈದಾ ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ ಮತ್ತು ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಹೆಲ್ದಿ ಇಲ್ಲ ಮೈದಾ ಅಂತ ಗೋಧಿ ಹಿಟ್ಟನ್ನು ಬಳಸ್ಕೋತಾ ಇದ್ದೀನಿ. ನೀವು ಮೈದಾ ಹಿಟ್ಟು ಹಾಕಿನೂ ಕಲಸಿ ಮಾಡ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ, ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ. ನೋಡಿ, ಇದು ರೌಂಡ್ ಶೇಪ್ ಬೇಕಂದರೆ ಒಂದು ಯಾವುದಾದ್ರೂ ಕ್ಯಾಪ್ ತೊಗೊಂಡು ಅದ್ರ ಮೇಲಿಟ್ಟು ಈ ಥರ ಕಟ್ ಮಾಡ್ಕೊಳ್ಳೋಣ. ರೌಂಡ್ ಶೇಪು ನೀಟಾಗಿ ಬರುತ್ತೆ ಇದು. ಸೈಡ್ಸ್ ಎಲ್ಲ ತಗೊಂಬಿಟ್ಟು ಚೆನ್ನಾಗಿ ಕಾದಿರೋಂಥ ಎಣ್ಣೆಗೆ ಹೈ ಫ್ಲೇಮಲ್ಲಿ ಇಡಬಾರ್ದು ಇದು, low to high flame, full low ಫ್ಲೇಮಲ್ಲೂ ಇಟ್ಕೋಬಾರ್ದು. ಮೀಡಿಯಮ್ ಗಾತ್ರದಲ್ಲಿ ಹುರಿ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕು. ನೋಡಿ, ಹಾಕಿ ಒಂದು 2-3 ಸೆಕೆಂಡು ಹಾಗೆ ಬಿಡಬೇಕು, ಇದನ್ನು ತಿರುಗಿಸ್ಬಾರ್ದು. ಬಿಟ್ಟಾದಮೇಲೆ ಅದು ಉಬ್ಬಿಕೊಂಡು ಮೇಲೆ ಬರುತ್ತೆ. ಮೇಲೆ ಬಂದಾದಮೇಲೆ ಇದನ್ನು ತಿರುಗಿಸಿ ಹಾಕ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಇದು, ತುಂಬಾ ಚೆನ್ನಾಗಿರುತ್ತೆ. ಮೇಲೆ ಕ್ರಿಸ್ಪಾಗಿರುತ್ತೆ, ಒಳಗಡೆ ಸಾಫ್ಟಾಗಿ ಬರುತ್ತೆ, ಒಳ್ಳೆ ಕಲರು ಬರುತ್ತೆ ಇದು, ಗೋಲ್ಡನ್ ಕಲರು. ಮೈದಾದಲ್ಲಿ ಮಾಡಿದ್ರೆ ಸೇಮ್ ಬನ್ ಥರನೇ ಇರುತ್ತೆ ಟೇಸ್ಟು. ಇದು ಗೋಧಿ ಆಗಿರೋದ್ರಿಂದ ಹೆಲ್ತಿ ಹಾಗೂ ಇರುತ್ತೆ, ಟೇಸ್ಟಿಯಾಗೂ ಬರುತ್ತೆ ಇನ್ನೂ ಮೈದಾಗಿಂತ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಕಿದ ತಕ್ಷಣ ಇದನ್ನು ಎತ್ತಬಾರ್ದು, ಸ್ವಲ್ಪ ಈ ಥರ ತಿರುಗಿಸ್ಕೋಬೇಕು. ಅದ್ರ ಮೇಲೆ ಸ್ವಲ್ಪ ಕಾಯ್ದಿರೋ ಎಣ್ಣೆ ಹಾಕ್ಕೊಂಡ್ರೆ ಬೇಗ ಉಬ್ಬಿ ಬರುತ್ತೆ. ನೋಡಿ, ಉಬ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದೆ, ಕಲರು ಮಾತ್ರ ಸೂಪರಾಗಿ ಬಂದಿದೆ. ನೋಡಿ, ಸೇಮ್ ಬನ್ ಥರನೇ ಇದೆ. ಒಳಗಡೆ ಸಾಫ್ಟಾಗಿ ಒಂದು ಲೇಯರ್ ಬರುತ್ತೆ, ಮೇಲೆ ಉಬ್ಬಿ ಕ್ರಿಸ್ಪಿಯಾಗಿ ಬರುತ್ತೆ ಇದು. ನಾನು ಇಲ್ಲಿ ಸಕ್ಕರೆನ ಸ್ವಲ್ಪ ಬಳಸಿದ್ದೀನಿ, ನೀವು ಬೇಕಾದರೆ ಇನ್ನೊಂದು 2 ಸ್ಪೂನು ಎಕ್ಸ್ಟ್ರಾ ಹಾಕ್ಕೋಬೋದು. ರೆಡಿ ಆಯಿತು.